ಆಮೇಲೆ ಮತ್ತೊಮ್ಮೆ ನಾವು ನಮ್ಮ ಬ್ಲಾಕ್ ಅಧ್ಯಕ್ಷಗಳ ಜೊತೆ ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ DK Shivakumar ಅವರ ನೇತೃತ್ವದಲ್ಲಿ ಎರಡೂ ಜಿಲ್ಲೆಯ ನಾಯಕರುಗಳನ್ನು ಕರೆದು ಒಂದು ಚುನಾವಣೆಯ ರಣತಂತ್ರವನ್ನು ಯಾವ ರೀತಿ ಮಾಡಬೇಕು, ಚುನಾವಣೆಯನ್ನು ಯಾವ ರೀತಿ ಎದುರಿಸಬೇಕು ಅಂತ ಹೇಳಿ ಸುಮಾರು ಒಂದು 3-4 ಗಂಟೆಗಳ ಚರ್ಚೆ ನಡೆಯಿತು. ಈಗ ಸುಮಾರು ಒಂದು 6 ಜನ ನಮ್ಮ ಪಕ್ಷದ ಅಭ್ಯರ್ಥಿಗಳು ಚುನಾವಣೆ ನಿಲ್ಲಲಿಕ್ಕೆ ಸಜ್ಜಾಗಿದ್ದಾರೆ. ಉಡುಪಿಯಿಂದ ಹೆಚ್ಚಿನವರು, ಯಾಕೆಂತ ಹೇಳಿದ್ರೆ mangalore ಭಾಗದಿಂದ ನಾನು ಮತ್ತು ಸ್ಥಳೀಯ ಸಮಸ್ಯೆಗಳಿಂದ ನಾನು ಆಯ್ಕೆಯಾಗಿದ್ದೇನೆ. ಅದೇ ರೀತಿ ಐವನ್ ಡಿಸೋಜರ್ ಅವರು ಸಹ ಈ ಕಡೆಯಿಂದ ಇರೋದ್ರಿಂದ ಈ ಸಲ ನಾವು ಉಡುಪಿಯವರ ಕಡೆ ಒಂದು ಸ್ವಲ್ಪ ಒತ್ತನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ಮತ್ತು ನಮ್ಮ ನಾಯಕರುಗಳ ತೀರ್ಮಾನ ಆಗಿದೆ. ಇವತ್ತು ಉಡುಪಿಯಿಂದ ಒಂದು 4ರಿಂದ 5 ಜನ, 6 ಜನ ಆದಷ್ಟು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ರಾಜು ಪೂಜಾರಿ ಅಂತ ಹೇಳಿಬಿಟ್ಟು ಅವರು ಸ್ಥಳೀಯ ಸಂಸ್ಥೆಗಳಿಂದ ಕಳೆದ ಒಂದು 20-25 ವರ್ಷಗಳಿಂದ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಉಡುಪಿಯ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಪ್ರಸ್ತುತ ಅವರು ನಮ್ಮ SKDCC ಬ್ಯಾಂಕಿನ ಡೈರೆಕ್ಟರ್ ಆಗಿ ಸಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಭುಜಂಗ್ ಶೆಟ್ಟಿ ಅಂತ ಹೇಳಿಬಿಟ್ಟು ಅವರು ಸಹ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಅದೇ ರೀತಿ ಒಂದು ಸಹಕಾರ ಮೂಮೆಂಟಲ್ಲಿರುವಂಥವರು ಭುಜಂಗ್ ಶೆಟ್ಟಿ ಅಂತ ಹೇಳ್ಬಿಟ್ಟು. ಇನ್ನೊಬ್ಬರು DR Raju ಅಂತ ಹೇಳಿಬಿಟ್ಟು ಕಾರ್ಕಳದವರು, ಅವರು ಸಹ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಲಿಕ್ಕೆ ನಾನು ತಯಾರಿದ್ದೀನಿ, ಚುನಾವಣೆ ಎದುರಿಸ್ತೀನಿ ಅಂತ ಅವ್ರು ಹೇಳ್ತಾ ಇದ್ರು. ಇನ್ನೊಂದೆರಡು ಮೂರು ಜನದ ಹೆಸರುಗಳು ಬಂದಿದೆ. ಈಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಇನ್ನೊಮ್ಮೆ ನೀವು ನಾಯಕರುಗಳೆಲ್ಲ ಸೇರಿ ಈಗ ಒಂದು ಚುನಾವಣೆಯನ್ನು ನಾವು ಎದುರಿಸೋಣ, ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಇಡೀ ಪಕ್ಷ ಸರ್ಕಾರ ನಮ್ಮಲ್ಲಿದೆ, ಜನರುಗಳಿಗೆ ಹಲವಾರು ನಾವು ಆಶ್ವಾಸನೆಗಳನ್ನು ಕೊಟ್ಟಿದ್ದೀವಿ, ಮತ್ತೆ ಸಹ ಅವ್ರ ಜೊತೆ ಇರ್ತೀವಿ ಅಂತ ಹೇಳಿ ಮತ್ತೊಂದು ಚರ್ಚೆಯನ್ನು ಮಾಡಬೇಕು ಅಂತ ಹೇಳಿ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಇನ್ನೊಮ್ಮೆ GC Chandrashekhar ಅವರು ನಾಳ್ದು ಶನಿವಾರ ಇಲ್ಲಿಗೆ ಬರಲಿಕ್ಕಿದ್ದಾರೆ. ಬಂದು ಮತ್ತೊಮ್ಮೆ ನಮ್ಮ ಹಿರಿಯ ನಾಯಕರುಗಳು ಯಾರೆಲ್ಲ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ನಾಯಕರುಗಳಿದ್ದಾರೆ, ನಮ್ಮ ಜಿಲ್ಲೆಯ ನಾಯಕರುಗಳು, ಜಿಲ್ಲಾ ಅದೇ ರೀತಿ ನಮ್ಮ ಲೋಕಸಭೆಯಲ್ಲಿ ಅಭ್ಯರ್ಥಿಗಳು, ಹಾಗೆಲ್ಲರ ಜೊತೆ ಚರ್ಚೆ ಮಾಡಿ ಜವಾಬ್ದಾರಿಗಳನ್ನು ಕೊಟ್ಟು ಒಬ್ಬೊಬ್ಬ ನಾಯಕರು ಎಷ್ಟೆಷ್ಟು ಓಟನ್ನು ನೀವು ಕನ್ವರ್ಟ್ ಮಾಡಲಿಕ್ಕಾಗುತ್ತೆ, ತರಲಿಕ್ಕಾಗುತ್ತೆ ಅಂಥೇಳಿ ಮತ್ತೊಂದು ಸಭೆಯನ್ನು ಮಾಡಿ ಒಂದು ಚುನಾವಣೆಯನ್ನು ಈ ಸಲ ಉತ್ತಮ ಪೈಪೋಟಿಯನ್ನು ಕೊಟ್ಟು ನಾವು ಈ ಚುನಾವಣೆಯನ್ನು ಗೆಲ್ಲಬೇಕು ಅಂಥೇಳಿ. ಯಾಕೆಂತೇಳಿದ್ರೆ ಹಿಂದೆ ಇದನ್ನು ನೋಡಿದಾಗ, ಈ ಚುನಾವಣೆಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಒಂದ್ಸಲ ಕಾಂಗ್ರೆಸ್ ಪಕ್ಷ ಇಲ್ಲಿ 2002ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಎರಡೂ ಸ್ಥಾನವನ್ನು ಗೆದ್ದಿತ್ತು ಇಲ್ಲಿ.
ಪ್ರತಾಪ್ ಚಂದ್ರ ಶೆಟ್ಟರು ಮತ್ತು ಬ್ಲೇಸಿಯಸ್ ಡಿಸೋಜ ಅವರು ಗೆದ್ದಿದ್ರು. ಅದೇ ಚುನಾವಣೆಯಲ್ಲಿ ಅದೇ ಸಮಯದಲ್ಲಿ ಬ್ಲೇಸಿಯಸ್ ಡಿಸೋಜ ಅವರ ನಿಧನದ ನಂತರ ಚುನಾವಣೆ ಆದಾಗ ಕಾಂಗ್ರೆಸ್ ಪಕ್ಷ ಒಂದೇ ಅಭ್ಯರ್ಥಿ ಎದುರು ಸೋಲ್ಬೇಕಾಯಿತು, ಶ್ರೀನಿವಾಸ ಪೂಜಾರಿ ಗೆಲ್ಲಬೇಕಾಯಿತು. ಅಂತ ಹೇಳಿದ್ರೆ ಏನು ಬೇಕಾದರೂ ಆಗಬಹುದು ಅನ್ನೋದೊಂದು ನಿರ್ದೇಶನ ಇಲ್ಲಿ ಕಂಡಿದ್ದೀವಿ ನಾವು. ಹಾಗಾಗಿ ನಮ್ಮ ಪಕ್ಷದ ಸರ್ಕಾರ ಇದೆ. ನಮ್ಮ ಎಲ್ಲ ನಾಯಕರುಗಳಲ್ಲಿ ಈಗ ಒಂದು ಉತ್ಸವ ಬಂದಿದೆ. ಮುಖ್ಯವಾಗಿ DK Shivakumar ಅವರು ಇದನ್ನು ಒಂದು ಹಣಾಹಣಿಯಾಗಿ ನಾನು ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಇನ್ನೊಬ್ಬ ಕಾರ್ಯಾಧ್ಯಕ್ಷ ಅಂತ GC Chandrashekhar ಅವರು ಮತ್ತು ನನ್ನ ಮೇಲೆ ಹೊಣೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವಿಬ್ಬರು ಈ ಚುನಾವಣೆಯಲ್ಲಿ ಯಾವ ರೀತಿ ರಣತಂತ್ರವನ್ನು ಮಾಡಿ ನಾವು ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಭಾಳ ಒಂದು ಮತ್ತೆ ಈ ಚುನಾವಣೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಜಿಲ್ಲಾ ಪಂಚಾಯಿತು ಮತ್ತು ತಾಲೂಕ್ ಪಂಚಾಯತಿಗೆ ಒಂದು ದಿಕ್ಸೂಚಿ ಆಗುತ್ತೆ, ಪಕ್ಷದ ಸಂಘಟನೆಯೂ ಆಗುತ್ತೆ. ಹಾಗಾಗಿ ಸುಮ್ಮನೆ ನಾವು ಕೈ ಚೆಲ್ಲಿಯೋದು ಬೇಡ, ಚುನಾವಣೆಯನ್ನು ಎದುರಿಸೋಣ ಅಂತ ಹೇಳಿ ಒಂದು ಸ್ಪಷ್ಟವಾದ ನಿರ್ದೇಶನ ನಮಗೆ ಕೊಟ್ಟಿರೋದ್ರಿಂದ ಈ ಚುನಾವಣೆಯನ್ನು ಬಹಳ ಒಂದು ಮುಕ್ತವಾದಂಥ ಒಂದು ಎಲ್ಲರೂ ಒಟ್ಟಾಗಿ, ಯಾಕೆಂತಂದರೆ ಮೊನ್ನೆ ನಾವು bengaluru ಇನಲ್ಲಿ ಕರೆದಂಥ ಸಭೆಯಲ್ಲಿ ಎಲ್ಲರೂ ವಿನಯ್ ಕುಮಾರ್ ಸೊರಕೆ ಅವರು ಒಬ್ಬರು ಬಂದಿರಲಿಲ್ಲ. ಕಾರಣ ಅವರನ್ನು ಸತ್ಯಶೋಧನಾ ಸಮಿತಿ ಅಧ್ಯಕ್ಷರು ಮಾಡಿ ಅವರಿಗೆ ಗುಲ್ಬರ್ಗದ ಆ ಏರಿಯಾ ಕೊಟ್ಟಿದ್ರು, ಅಲ್ಲಿಗೆ ಹೋಗಿದ್ರು. ಅವರನ್ನು ಹೊರತುಪಡಿಸಿ ಮತ್ತೆ ಎಲ್ಲ ನಮ್ಮ ನಾಯಕರುಗಳು ಬಂದಿದ್ರು. ಎಲ್ಲರೂ ಒಟ್ಟಿನ ಒಮ್ಮತದಿಂದ ತಮ್ಮ ತಮ್ಮ ಏರಿಯಾಗಳಲ್ಲಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಳ್ತೀವಿ ಅನ್ನೋ ಮಾತನ್ನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಮುಂದೆ ಹೇಳಿದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ಒಂದು ಧೈರ್ಯವಾಗಿ ಎದುರಿಸ್ತೀವಿ ಅನ್ನೋದನ್ನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎರಡನೇ ವಿಷಯ
ಅವರು ಬಾಯಿ ಬಿಟ್ಟು ಹೇಳಿದ್ದಾರೆ.
ಅಲ್ಲ, ಅದೇ ಹೇಳಿದ್ದು, ಅವರಿಗೆ ವೈಯಕ್ತಿಕವಾದಂಥ ಅವ್ರಿಗೆ ಇದು ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ, ಬೇರೆ ಏನಿಲ್ಲ. ಯಾಕೆ ಕೇಳಬೇಕಾಗಿರುವಂಥದ್ದು ಹೈಕಮಾಂಡ್ ಕೇಳಬೇಕಾಗಿತ್ತು, ನಮಗಂತ ಹೈಕಮಾಂಡ್
ಅವ್ರು ಹೇಳ್ತಾ ಇದ್ರು ಈ ಒಂದು ವಿಚಾರ, ಒಂದು ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಇನ್ನೊಂದು 3 ಕಡೆ ಚುನಾವಣೆ ನಡೀತಾ ಇದೆ, ಅಲ್ಲಿ ಇದೇ ವಿಚಾರವನ್ನು ಹಿಡ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಈ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಅದಕ್ಕಿಂತ ಅವರು ರಾಜೀನಾಮೆ ಕೊಟ್ಟು 3 ತಿಂಗಳ ನಂತರ ಏನಾದ್ರು ಎಲ್ಲವೂ ಸರಿ ಇದೆ ಅಂತ ಮತ್ತೆ ವಾಪಸ್ ಬರಲಿ ಅಂತ ಹೇಳ್ತಾರೆ.
ಅಲ್ಲ ಸರ್. ಈಗ ಅಲ್ಲ, ಈಗ ಅವರು ನೋಡಿ ಸರ್, ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರಾಗಿ ಅವರು ಆಲ್ರೆಡಿ ಗೃಹಸ್ಥಾಶ್ರಮದಲ್ಲಿ ಇದ್ದಾರೆ. ಅವರು ಪಾಪ ವಾನಪ್ರಸ್ಥದ ಕರೆಕ್ಟ್ ಅದರಲ್ಲಿದ್ದಾರೆ, ಅದರಲ್ಲಿ ಇರುವಂಥವ್ರು. ಅವರಿಗೆ ವೈಯಕ್ತಿಕವಾದಂಥ ಬೇಸರ ಇತ್ತು ಅವರಿಗೆ, ಅವರು ನಮ್ಮ ಮಂತ್ರಿಮಂಡಲದಲ್ಲಿ ತಗೊಳ್ತಾ ಇರಲಿಲ್ಲ, ಹಾಗೆಲ್ಲ ಇದೆ ಅವ್ರಿಗೆ ವೈಯಕ್ತಿಕವಾಗಿ. ಬಟ್ ನಮ್ಮಲ್ಲಿ ಹೈಕಮಾಂಡ್ ಅಂತ ಒಂದಿದೆ ಸರ್, ಹೈಕಮಾಂಡ್ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿತ್ತು. ಹೈಕಮಾಂಡ್ ಹತ್ರ ಈಗಾಗಲೇ ನಾವು ಅವರು ಡಿಸ್ಕಸ್ ಮಾಡಿದ್ದಾರೆ, ಅವ್ರ ಜೊತೆ ಮಾತಾಡಿದ್ದಾರೆ. ಹೈಕಮಾಂಡ್ ಏನು ನಿರ್ಧಾರ ತಗೊಳುತ್ತೆ ಅನ್ನೋದ್ರ ಬಗ್ಗೆ ಹೇಳಬೇಕೇ ಹೊರತು ವೈಯಕ್ತಿಕವಾಗಿ ಇವ್ರು ಕೇಳ್ತಾರೆ, ಅವರ ವೈಯಕ್ತಿಕ ನಿಂದನೆಗೆ ಅವ್ರಿಗೆ ನಾವು ಭಾಗಿಯಾಗಲಿಕ್ಕಿಲ್ಲ ಸರ್.
ನಿನ್ನೆ ಸಂತೋಷ್ ಹೆಗಡೆ ಅವರು ಕೂಡ ಇದು ರಾಜೀನಾಮೆ ಕೊಡೋದು ಸೂಕ್ತ ಅಲ್ವಾ? ಸೂಕ್ತ ಅಂತ ಹೇಳಿ.
ಇಲ್ಲ, ಅದರಲ್ಲಿ ಪೂರಾ ಓದಿದೆ ಸರ್.
ಅಭಿಪ್ರಾಯ.
ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು ಅಂತ ಮಾತನ್ನು ಸಹ ಅವ್ರು ಹೇಳಿದ್ದಾರೆ. ಕೊನೆಯಲ್ಲಿ ಹೇಳಿದ್ದಾರೆ, ಕೊಡೋದು ಬಿಡೋದು ಅವರಿಗೆ ಬಿಟ್ಟಿರೋದು ಅಂತ ಹೇಳಿ. ಅವರು ಆರೋಪಿ ಸ್ಥಾನ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ತನಿಖೆ ಸಂಸ್ಥೆಯನ್ನು ಹೇಳಿದಂಥ ಸಂದರ್ಭದಲ್ಲಿ, ಈಗ ತನಿಖೆಗೆ ಲೋಕಾಯುಕ್ತಕ್ಕೆ ಕೊಟ್ಟಿದ್ದಾರೆ FIR ಮಾಡಿಕೊಂಡು. ಈಗ ನಾಳೆ ಲೋಕಾಯುಕ್ತ ಅವ್ರನ್ನ ತನಿಖೆಗೆ ಒಳಪಟ್ಟು ಇಲ್ಲ ಅವನಿನ ಆರೋಪಿ ಅಂತ ಹೇಳಿದಾಗ, ಇನ್ನೊಂದು ಯಾವುದು ಹೇಳಿದಾಗ ರಾಜೀನಾಮೆಯನ್ನು ಕೊಡೋದು ಸಾಧ್ಯ. FIR ಆಗಿದೆ ಅಂತ ಹೇಳಿದ ಕೂಡಲೇ ಮಾಡ್ತಾರೆ ಏನೋ ಅಪಾದನೆಯನ್ನು ಕೊಡೋದನ್ನ ಕೇಳೋದು ಸರಿಯಲ್ಲ ಅಂತ ನಾವು ಹೇಳ್ತಾ ಇರೋದು.
ಈಗ ಸಂತೋಷ್ ಹೆಗಡೆ ಅವರು ಇನ್ನೊಂದು ವಿಷಯ ಹೇಳಿದ್ದಾರೆ. ಈಗ ಪೀಪಲ್ಸ್ ರೆಪ್ರೆಸೆಂಟೇಟಿವ್ಸ್ ವಿರುದ್ಧ ಕೇಸ್ ಆಗ್ಲಿಕ್ಕೆ ಸ್ಯಾಂಕ್ಷನ್ ಯಾಕೆ ಬೇಕು? ಅದು ಬ್ರಿಟಿಷ್ ಕಾಲದ ಒಂದು ಸಂಪ್ರದಾಯ. ಸೊ ಅದನ್ನೇ ಅವರು ಕ್ರಿಟಿಸೈಸ್ ಮಾಡಿದ್ದಾರೆ. ಅಗತ್ಯ ಉಂಟಾ ಯಾರಾದ್ರೂ ಒಬ್ಬ ಫೈಲ್ ಮಾಡಿದ್ರೆ ಅದನ್ನು ಒಂದು ಸ್ಯಾಂಕ್ಷನ್?
ಈಗ ಆಗಿನ ಕಾಲದಲ್ಲಿ ಹಲವಾರು ಕಾನೂನುಗಳನ್ನು ಅವಾಗಿಂದಲೇ ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೀವಲ್ಲ ಸರ್. ಈಗ ನಮಗೆ ಬೇಕಾಗಿದ್ದನ್ನು ನಾವು ತಗೊಂಡು ನಮಗೆ ಬೇಕಾಗಿದ್ದನ್ನು ನಾವು ಬಿಡ್ಲಿಕ್ಕಾಗುತ್ತೆ ಹೇಳಿ? ಆ ರೀತಿ ಇಲ್ಲಲ್ಲ.
ಜನಪ್ರತಿನಿಧಿ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು.
ಈಗ ಕೋರ್ಟಿಂದ ನಾನು ಹೇಳ್ತೀನಿ ನೋಡಿ, ಈಗ ಸರ್, ಈಗ ನಾವೆಲ್ಲರೂ ಕೋರ್ಟಿಗೆ ನಮ್ಮದೇ ಆದಂಥ ಒಂದು ಗೌರವವನ್ನು ಕೊಡುವಂಥದ್ದು ನಮ್ದೆಲ್ಲರೂ ಸಹಜ. ಇವತ್ತು ಕೋರ್ಟಿನ ನ್ಯಾಯಾಧೀಶರುಗಳು, ಕೆಲವು ನ್ಯಾಯಾಧೀಶರುಗಳು ಯಾವ ರೀತಿ ವರ್ತನೆಯನ್ನು ಮಾಡಿದ್ದಾರೆ ಅನ್ನೋದು ತಾವು ನೋಡ್ತಾ ಇರ್ಬೋದು. ಈಗ ಮೊನ್ನೆನೇ ಒಂದು ಕೋರ್ಟು ಒಬ್ಬರಿಗೇನೆ ಚೀಮಾರಿ ಹಾಕಿದೆ, ಸುಪ್ರೀಂ ಕೋರ್ಟು. ಅದು ಸೋಮೋಟೋ ಕೇಸ್ ತಗೊಂಡು ಅವರು ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಧಾರ್ಮಿಕ ಧರ್ಮದ ಬಗ್ಗೆ ಯಾವ ರೀತಿ ಮಾತಾಡಿದ್ದಾರೆ, ಲಾಯರ್ ಬಗ್ಗೆ ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದನ್ನು ಇವತ್ತು ಕೋರ್ಟಲ್ಲಿ ಅದನ್ನು I think ಎಲ್ಲದರಲ್ಲೂ ಹೈಲೈಟ್ ಆಗಿರೋದು ನಾವು ನೋಡ್ತಿರ್ಬೋದು. ಈಗ ನಮ್ಮಲ್ಲಿ ಏನಾಗಿದೆ ಅಂತೇಳಿ ನಮಗೂ ಭಾಳ ಬೇಸರದ ಸಂಗತಿಯಪ್ಪ ಏನಂತ ಹೇಳಿದ್ರೆ, ಒಂದು ಸುಪ್ರೀಂ ಕೋರ್ಟ್ ಜಡ್ಜಿಗಳು, ನ್ಯಾಯಾಧೀಶರು ಅದು ಅತ್ಯಂತ ಉನ್ನತ ಸ್ಥಾನದಲ್ಲಿ ಇರುವಂಥವ್ರು. ಅವರು ಜಡ್ಜ್ಮೆಂಟ್ ಮಾಡಿರ್ತಾರೆ, ಪರವಾಗಿ ಮಾಡಿರ್ತಾರೋ ಇರುವಾಗಿ ಮಾಡಿರ್ತಾರೋ ಏನೋ, ಮಾಡಿದ ಒಂದೇ ತಿಂಗಳಲ್ಲೋ ಎರಡೇ ತಿಂಗಳಲ್ಲೋ ಅವರು ರಾಜ್ಯಸಭಾ ಸದಸ್ಯರಾಗ್ತಾರೆ, ಇನ್ನೊಬ್ಬರು ರಾಜ್ಯಪಾಲರುಗಳಾಗ್ತಾರೆ, ಒಂದು 2-3 ಜನ. ಇದೆಲ್ಲ ವ್ಯವಸ್ಥೆ ನೋಡ್ಬೇಕಂತ ಹೇಳಿದಾಗ ಯಾವ ರೀತಿ ಒಂದು ಜನರಿಗೆ ಮನೋಭಾವನೆ ಬರ್ಬೋದು ಅನ್ನೋದನ್ನು ಯೋಚನೆ ಮಾಡಬೇಕಲ್ವ. ಸುಪ್ರೀಂ ಕೋರ್ಟಿನ ಮುಖ್ಯಾಧೀಶರಾದಂಥವರು ಒಂದೇ ತಿಂಗಳಲ್ಲಿ ರಾಜೀನಾಮೆಯನ್ನು ಒಂದು ರಾಜ್ಯಸಭಾ ಸದಸ್ಯರಾಗಿರ್ತಾರೆ. ಇನ್ನೊಂದೆರಡು ಮೂರು ಜನ ಗವರ್ನರ್ಗಳಾಗ್ತಾರೆ. ಯಾವ್ಯಾವ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಇದೆಲ್ಲ ಆಗಬಾರ್ದು ಅನ್ನೋದು ನಾವು ಬಯಸ್ತಾ ಇರೋದು. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ರಾಜ್ಯಾಂಗ, ಕಾರ್ಯಾಂಗ, ನ್ಯಾಯಾಂಗ ತನ್ನದೇ ಆದಂಥ ಕೊಟ್ಟು, ಅದರಲ್ಲೂ ನಾವು ಇವತ್ತು ನ್ಯಾಯಾಂಗಕ್ಕೆ ಅತ್ಯಂತ ಉತ್ತಮ ಬೆಲೆಯನ್ನು ಕೊಡ್ತಾ ಇರುವಂಥದ್ದು. ಅದಕ್ಕೆ ಆ ಒಂದು ಆ ದಿಟ್ಟಿನಲ್ಲಿ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ನಾವು ನೋಡ್ಬೋದು, ನ್ಯಾಯ ದೇವತೆ ಕಣ್ಣು ಮುಚ್ಚಿಕೊಂಡು ಇವತ್ತು ತಕಡಿನ ಇಟ್ಕೊಂಡಿರೋದನ್ನು ನೋಡ್ತಾ ಇರ್ಬೋದು.
ಆ ಒಂದು ಇದನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಅದು ಆಗಬಾರ್ದು ಅಂತ ಹೇಳ್ಬಿಟ್ಟು ಈಗ ವೈಯಕ್ತಿಕವಾಗಿ ಅವರ ಅಭಿಪ್ರಾಯಗಳಿಗೆ ನಾವೇನು ಕ್ರಿಟಿಸೈಸ್ ಮಾಡ್ಲಿಕ್ಕೆ ಹೋಗಲ್ಲ, ಅವರಲ್ಲಿ ನ್ಯಾಯಮೂರ್ತಿಗಳಾದಂಥವ್ರು. ಆದರೆ ಜನಸಾಮಾನ್ಯರಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮಗೊಂದು ನ್ಯಾಯ ನಿಮಗೊಂದು ನ್ಯಾಯ ಎಲ್ಲಿದೆ? ಕಾನೂನಿನ ಪ್ರಕಾರ ಈಗ ಅಪವಾದನೆ ಬಂದಿದೆ. ಈಗ ಅವರು ರಾಜೀನಾಮೆ ಯಾವಾಗ ಕೊಟ್ಟಿದ್ದು? ಇದೇ ಸಂತೋಷ್ ಹೆಗ್ಡೆ ಅವರು ಅವರ ಲೋಕಾಯುಕ್ತ ರಿಪೋರ್ಟಲ್ಲಿ ಇನ್ನೊಬ್ಬ ನ್ಯಾಯಾಧೀಶರು ಅವರು ಅಪವಾದಿತ ತಪ್ಪಿಸ್ತ ಅಂತ ಹೇಳಿದ ಮೇಲೆ ಕೊಟ್ಟಿರುವಂಥದ್ದು
ಈಗ ಇದು ಇದರಲ್ಲಿ ಚಾರ್ಜ್ ಶೀಟ್ ಆಗಿ ತಪ್ಪಿತಸ್ಥ ಅಂತ ಅಲ್ಲಿ.
ಹೇಳ್ತಾ ಇದ್ದಾರೆ. ಈಗ ಜೋರಾಗಿದೆ. ಈಗ ಮೊನ್ನೆ ಕೋರ್ಟ್ನ ಒಂದು ತೀರ್ಮಾನ ಕೊಟ್ಟಾದ್ಮೇಲೆ ಅಂತೇಳಿ ನೀವು ರಾಜೀನಾಮೆಯನ್ನು ಕೊಡಬೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ನಾನು ಅವ್ರ ಹತ್ರ, ವಿರೋಧ ಪಕ್ಷದವರು ಭಾರತೀಯ ಜನತಾ ಪಕ್ಷದವ್ರ ಹತ್ರ ಕೇಳೋದು, ತಾವು ನಾವು ಯಾವಾಗ ಅಧಿಕಾರಕ್ಕೆ ಬಂದ್ವಿ ಅವತ್ತಿನಿಂದ ಈ ಸರ್ಕಾರವನ್ನು ನಾವು, ಈ ಸರ್ಕಾರ ಇವತ್ತು ಉಳಿಯುತ್ತೆ, ನಾಳೆ ಉಳಿಯಲ್ಲ, ನಾಳೆ ಬೀಳುತ್ತೆ, ನಾಳ್ದು ಬೀಳುತ್ತೆ, ಎಲ್ಲ ಅಸ್ಥಿರಗೊಳಿಸ್ಬೇಕು ಅನ್ನೋದರ ಕನಸನ್ನು ನೀವು ಕಾಣ್ತಾ ಇದ್ದೀರಾ. ಈಗ ನೀವು ರಾಜೀನಾಮೆಯನ್ನು ಕೇಳೋದಕ್ಕಿಂತ ಮುಂಚೆ ತಮ್ಮ ಪಕ್ಷದಲ್ಲಿ ಏನಾಗಿತ್ತು? 2010ರ ಡಿಸೆಂಬರ್ನಲ್ಲಿ ವಕೀಲರಾದಂಥ ಸಿರಾಜುದ್ದೀನ್ ಮತ್ತು ಬಾಲರಾಜ್ ಯಡಿಯೂರಪ್ಪನವರ ವಿರುದ್ಧ ಡಿನೋಟಿಫಿಕೇಶನ್ ಮೇಲೆ ಒಂದು ಗವರ್ನರ್ಗೆ ಪತ್ರ ಬರೀತಾರೆ. ಒಂದು ತಿಂಗಳು ಆ ಪತ್ರವನ್ನು ಪರಿಶೀಲನೆ ಮಾಡಿದ ನಂತರ ಭರತ್ ನಮ್ಮ ಹಂಸರಾಜ್ರವರು ಅದಕ್ಕೆ ಒಂದು ಪರ್ಮಿಷನನ್ನು ಕೊಡ್ತಾರೆ. ಆಗ ಯಡಿಯೂರಪ್ಪನವರ ಸರ್ಕಾರದ ಸಂಪುಟ ಸಭೆ ಸೇರುತ್ತೆ. ರಾಜ್ಯಪಾಲರು ಮಾಡಿರೋದು ತಪ್ಪು ಅಂತ ಹೇಳ್ತಾರೆ. ರಾಜ್ಯಪಾಲರು ಇದನ್ನು ಕಗ್ಗೊಲೆ ಏನು ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ್ದು ಅಂತ ಹೇಳ್ತಾರೆ. ಸಂಪುಟ ತೀರ್ಮಾನ ಮಾಡಿದ ಆದಮೇಲೆ ಇದನ್ನು ನೀವು ಮಾಡಬಾರ್ದು ಅನ್ನೋದನ್ನು ಅವರೇ ಹೇಳಿರ್ತಾರೆ. ಈಗ ನಾವು ಮೊನ್ನೆ ಏನು ಹೇಳ್ಬೇಕಾದ್ರೆ ನಾವು ಹೇಳಿದ್ದು ತಪ್ಪು ಅಂತ ಹೇಳ್ತಾ ಇದ್ರಲ್ಲ, ಈಗ ಅವ್ರದ್ದನ್ನು ನಾವು ತಗೊಳ್ಬೇಕಾದ್ರೆ ಅವರು ಅದನ್ನು ಸಂಪೂರ್ಣವಾಗಿ ಹೇಳ್ತಾರೆ. ಆಮೇಲೆ ಸಂಪುಟದಲ್ಲಿ ರಾಜ್ಯಪಾಲರು 2016ರಲ್ಲಿ ಮುಖ್ಯಮಂತ್ರಿಗೆ ಪತ್ರ ಬರೆದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾರೆ. ಅದು ಅನಧಿಕೃತ ಅಂತ ಅವ್ರು ಹೇಳಿರ್ತಾರೆ. ಆದ ನಂತರ 2011ರಲ್ಲಿ ಯಡಿಯೂರಪ್ಪನವ್ರನ್ನ 2 ಡಿನೋಟಿಫಿಕೇಶನ್ ಪ್ರಕರಣ ಮತ್ತು ಭ್ರಷ್ಟಾಚಾರ ಎಸಗಿದ್ದಾರೆ, ಮತ್ತು ಒಂದು ಚೆಕ್ನ ಕಿಕ್ ಬ್ಯಾಕ್ ಆಗಿದೆ, ಆದ್ದರಿಂದ ಅವರ ಮೇಲೆ ತನಿಖೆ ನಡೆಸಬೇಕು ಅಂತ ಹೇಳಿ ಅಂದಿನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಅಂದಿನ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಆದಮೇಲೆ FIR ಆಗುತ್ತೆ, ಅವ್ರ ಮೇಲೆ FIR ಆಗುತ್ತೆ ಯಡಿಯೂರಪ್ಪನವ್ರ ಮೇಲೆ. ಯಡಿಯೂರಪ್ಪನವರ ಮೇಲೆ ಲೋಕಾಯುಕ್ತ FIR ಆದರೂ ಅವರು ರಾಜೀನಾಮೆಯನ್ನು ಕೊಡುವುದಿಲ್ಲ. ಇವತ್ತು ಇವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿದ ಕೂಡಲೇ ರಾಜೀನಾಮೆ ಕೊಡಿ ಅಂತ ಇವರು ಕೇಳ್ತಾ ಇದ್ದಾರೆ. ಅವತ್ತು ಇದೇ ಯಡಿಯೂರಪ್ಪನ ವಿರುದ್ಧ ಪ್ರಾಸಿಕ್ಯೂಷನ್ಗೆಲ್ಲ FIR ಆದರೂ ಅವರು ರಾಜೀನಾಮೆಯನ್ನು ಕೊಡೋದಿಲ್ಲ.
ಆಮೇಲೆ ಲೋಕಾಯುಕ್ತ ಎನ್ಕ್ವೈರಿ ಆಗುತ್ತೆ. ಲೋಕಾಯುಕ್ತದಲ್ಲಿ ಅವರು ತಪ್ಪಿಸ್ತ ಅಂತ ಹೇಳಿದ ಮೇಲೆ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ಹಾಗಾಗಿ ಇವರೇ ಏನನ್ನ ಒಂದು ಹಾದಿನ ಹಾಕಿ ಕೊಟ್ಟಿದ್ರು, ಇವತ್ತು ಭಾರತೀಯ ಜನತಾ ಪಕ್ಷದವರು ಯಾವ ಹಾದಿನ ಹಾಕಿ ಕೊಟ್ಟಿದ್ರು, ಇವತ್ತು ಪ್ರಾಸಿಕ್ಯೂಷನ್ ಆದ ಕೂಡಲೇ ನೀವು ರಾಜೀನಾಮೆ ಅಂತ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವರು FIR ಆದಾಗಲೂ ರಾಜೀನಾಮೆಯನ್ನು ಕೊಟ್ಟಿಲ್ಲ. ಹಾಗಾದ್ರೆ ನಿಮಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ನೀವು ಅವತ್ತು ಪ್ರಾಸಿಕ್ಯೂಷನ್ಗೆ ಆದಾಗ ರಾಜೀನಾಮೆಯನ್ನು ಕೊಟ್ಟಿದ್ರು, ಅಥವಾ ನೀವೇನು FIR ಆದಾಗ ಕೊಟ್ಟಿದ್ರು, ನೀವು ಕೇಳುವಂಥ ಹಕ್ಕಿತ್ತು, ಆದ್ರೆ ನೀವಿಲ್ಲ. ಆದರೆ ಇವತ್ತು ಯಾವ ರೀತಿಯ ಕೇಸನ್ನು ನೀವು ಹಾಕ್ತಾ ಇದ್ದೀರಾ? ಈಗ ಮೂಡ ಹಗರಣಕ್ಕೂ ಮತ್ತೆ ಯಡಿಯೂರಪ್ಪನವರ ಹಗರಣಕ್ಕೂ ಬಹಳ ವ್ಯತ್ಯಾಸ ಇದೆ. ಅದರಲ್ಲಿ ಅವರು ಚೆಕ್ಕಲ್ಲಿ ಕೊಟ್ಟಿರುವಂಥದ್ದು ಹಣವನ್ನು ಚೆಕ್ ಮೂಲಕ ಪಡೆದಿದ್ರು, ಡಿನೋಟಿಫಿಕೇಶನ್ ಪಡೆದಿದ್ರು. ಇಲ್ಲಿ ಎಲ್ಲೂ ಸಿದ್ದರಾಮಯ್ಯನವರು ನೇರವಾಗಿ ಮೂಡ ಪ್ರಕರಣದಲ್ಲಿ ಭಾಗಿ ಆಗಿಲ್ಲ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ, ತಮ್ಮ ಕುಟುಂಬದವರು ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲ. ಇದು ಮೊನ್ನೆ ನನ್ನ ಹತ್ರ ಒಬ್ಬರು ಹೇಳ್ತಾ ಇದ್ರು, ಏನಪ್ಪಾ ಅಂತ ಹೇಳಿದ್ರೆ, ಹಿಂದೆ ಈ ರಾಜಕಾರಣ ಪ್ರಜಾಪ್ರಭುತ್ವ ಮುಂದೆ ಮುಂದೆ ಒಂದು ಮೊರಾಲಿಟಿ ಅಂತ ಒಂದು ಇತ್ತಂತೆ. ಅವಾಗ ಇಂಥದ್ದು ಬಂದ ಕೂಡಲೇ ರಾಜೀನಾಮೆಯನ್ನು ಕೊಡ್ತಾ ಇದ್ರು, ರೈಲ್ವೆ ಅಪಘಾತ ಆಯ್ತು ಕೂಡಲೇ ರಾಜೀನಾಮೆಯನ್ನು ಕೊಡ್ತಾ ಇದ್ರು. ಈಗ ಮೊರಾಲಿಟಿ ರಾಜಕಾರಣ ಅದು ಈಗ ಬಹಳ ದೂರ ನಿಂತಿದೆ. ಈಗೇನಾಗಿದೆ ಅಂತಂದ್ರೆ ಪೊಲಿಟಿಕಲಿ ಆ್ಯಂಡ್ ಲೀಗಲಿ ಬ್ಯಾಟಲ್ಸ್. ಅದೇ ರಾಜಕೀಯದಲ್ಲಿ ನಾವು ನಿಮ್ಮ ಮೇಲೆ ಕಂಪ್ಲೇಂಟನ್ನು ಮಾಡಿರ್ತೀವಿ, ನೀವು ಲೀಗಲಿ ಅದನ್ನು ಫೈಟ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ, ಈಗ ತಾವು ನೋಡಿರ್ಬೋದು, ಕೇಜ್ರಿವಾಲ್ ಮೇಲೆ ಕೇಸನ್ನು ಹಾಕಿದ್ರು. 6 ತಿಂಗಳ ಕಾಲ ಅವರು ಜೈಲಲ್ಲಿದ್ದರು. ಜೈಲಿಂದ ಬೇಲ್ ಕೊಟ್ಟಿದ್ದಾರೆ. ಬೇಲ್ ಕೊಟ್ಟ ಮೇಲೆ ಇದೊಂದು ಪೊಲಿಟಿಕಲಿ ಲೀಗಲಿ ಫೈಟ್ ಮಾಡಿರುವಂಥದ್ದು. ಅದೇ ರೀತಿ ನಮ್ಮ DK Shivakumar ಅವರು ಉಪಮುಖ್ಯಮಂತ್ರಿಯವ್ರ ಮೇಲೆ ಕೇಸನ್ನು ಹಾಕಿದ್ರು, ಅವ್ರನ್ನ ಜೈಲಿಗೆ ಹಾಕಿದ್ರು. ಕೇಸ್ ಏನಾಯ್ತು? ಅದು ಕೇಸೇ ಇಲ್ಲ, ಅದು ಕೇಸೇ ನಲ್ಲಿಫೈಟ್ ಮಾಡಿಬಿಟ್ರು ಅಂತ ಹೇಳಿದ್ರೆ, ತಮ್ಮ ಮೇಲೆ ನಾವೊಂದು ಕಂಪ್ಲೇಂಟ್ ಮಾಡ್ತೀವಿ, ನೀವು ಲೀಗಲಿ ಫೈಟ್ ಮಾಡಿ, ಪೊಲಿಟಿಕಲಿ ನಿಮ್ಮ ಮೇಲೆ ಒಂದು ಅಪವಾದ ಹೇಳಿರ್ತೀವಿ ನಾವು. ನೀವು ಅಪವಾದನ ಆಮೇಲೆ ಏನು ಬೇಕಾದ್ರೂ ಆಗಲಿ, ಆಮೇಲೆ ನೀವು ಅದನ್ನು ಲೀಗಲಿ ನೀವು ಫೈಟ್ ಮಾಡಿ ಅನ್ನೋ ಸ್ಥಿತಿಗೆ ನಾವು ಬಂದಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಾವು ಒಂದು ನಿರ್ಧಾರವನ್ನು ನಮ್ಮ ಪಕ್ಷದವ್ರು ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಏನು ಸಿದ್ದರಾಮಯ್ಯನವರ ವಿರುದ್ಧ ಈ ಒಂದು ಅಪವಾದನೆ ಬಂದಿದೆ, ಇವತ್ತು ಕೋರ್ಟ್ ಒಂದು ಜಡ್ಜ್ಮೆಂಟನ್ನು ಮಾಡಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದೆ. ನಾವು ನಿಮ್ಮ ಹಿಂದಿದ್ದೇವೆ, ಲೀಗಲಿ ಅದನ್ನು ಫೈಟ್ ಮಾಡೋಣ, ಇಲ್ಲಿ ಕಾನೂನಾತ್ಮಕವಾಗಿ ನಾವು ಹೋರಾಡೋಣ. ಅದನ್ನು ಹೈಕೋರ್ಟಲ್ಲಿ ಕೇಳಲಿಕ್ಕಿದ್ದೇವೆ, ಡಬಲ್ ಬೆಂಚಲ್ಲಿ ಕೇಳ್ಬೋದು, ಸುಪ್ರೀಂ ಕೋರ್ಟಲ್ಲಿ ನಾವು ಕೇಳ್ಬೋದು. ಲೀಗಲಿ ನಾವು ನಿಮ್ಮ ಜೊತೆ ಇದ್ದೀವಿ, ಕಾಂಗ್ರೆಸ್ ಪಕ್ಷ ನಿಮ್ಮ ಜೊತೆ ಇದೆ. ಇದು ರಾಜಕೀಯವಾಗಿ ನಿಮ್ಮ ಮೇಲೆ ಒಂದು ಕಳಂಕವನ್ನು ತರಬೇಕು. ಭಾರತೀಯ ಜನತಾ ಪಕ್ಷದವ್ರದ್ದು ಇವತ್ತೇನಾಗಿದೆ ಅಂತೇಳಿದ್ರೆ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ವೋ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅದು BJP ಅಧಿಕಾರದಲ್ಲಿ ಇಲ್ವೋ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯೋ ಅಲ್ಲಿ ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಉರುಳಿಸುವಂಥ ಒಂದು ತಂತ್ರವನ್ನು ಅವ್ರು ಮಾಡ್ತಾ ಇದ್ದಾರೆ.
ಅವರು ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಒಂದು ED CBI ಬಳಸ್ತಾ ಇದ್ರು, ಯಾವ ರೀತಿ ED raid ಆಗ್ತಾ ಇತ್ತು, ಈಗ ಯಾವುದೂ ಇಲ್ಲ. ಎಲ್ಲೆಲ್ಲಿ ಯಾವೆಲ್ಲ ಅಪವಾದಗಳು ಬರುತ್ತೆ, ಅವ್ರ ಕೆಲಸಗಳೇನಾಗಬೇಕು. ಅವಾಗ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಭ್ರಷ್ಟರಾಗಿರ್ತಾರೆ, ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ಳಿ, ಅವ್ರು ವಾಷಿಂಗ್ ಮಿಷಿನ್ ಆಗಿ ಕ್ಲೀನ್ ಆಗಿ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟು ಅವ್ರ ಜೊತೆ ಅವ್ರನ್ನ ಸೇರಿಸ್ಕೊಂಡು ಅವ್ರನ್ನ MP ಮಾಡ್ತಾರೆ, ಅವ್ರುಗಳನ್ನ ಮಂತ್ರಿಗಳನ್ನಾಗಿ ಮಾಡ್ತಾರೆ, ಅವ್ರ ಮೇಲೆ ಅಪವಾದ ಇರೋದಿಲ್ಲ. ಅಂದರೆ ಏನೇ ಆದರೂ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಯಾವ ರಾಜ್ಯದಲ್ಲಿ ಇರಬಾರ್ದು, ಇದು ನಮ್ಮ ಜೊತೆಗೆ ಬನ್ನಿ ಅನ್ನೋ ಒಂದು ಈ ನಮ್ಮ ಕೇಂದ್ರೀಯ ದಳಗಳನ್ನು ಉಪಯೋಗ ಮಾಡಿಸಿಕೊಂಡು ನಮ್ಮ ಕೇಂದ್ರದವರು ಇವತ್ತು ಆಡಿದ್ದಾರೆ. ಭಾಳ ದುರದೃಷ್ಟ ಏನಂತ ಹೇಳಿದ್ರೆ, ಪ್ರಧಾನಮಂತ್ರಿಯವರು ಅಷ್ಟೇ, ಒಂದು ಪ್ರಧಾನಮಂತ್ರಿಯವರು ಚುನಾವಣೆ ಭಾಷಣಗಳಲ್ಲಿ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇರ್ತಾರೆ, ಕರ್ನಾಟಕ ಆ ರೀತಿ. ನಾನು ಹೇಳ್ತಾ ಇರೋದು ಮುಖ್ಯಮಂತ್ರಿ ಅವರ ಮೇಲೆ ಒಂದು ಅಪವಾದನೆ ಇರಬೇಕಂತ ಹೇಳಿದಾಗ ಇಡೀ ಕರ್ನಾಟಕದ ಬಗ್ಗೆ ನೀವು ಮಾತಾಡ್ಬೇಕಂತ ಹೇಳಿದ್ರೆ ಕರ್ನಾಟಕದ 6 ಕೋಟಿ ಜನರಿಗೆ ಇದು ಅಪಮಾನ ಅಲ್ವಾ? ಅಥವಾ ಒಬ್ಬ ಪ್ರಧಾನಮಂತ್ರಿ ಆದವರು ಈ ರೀತಿ ಅಪವಾದನೆಗಳನ್ನು ಹೇಳುವಂಥದ್ದು. ಅಪವಾದ ಇರ್ಬೋದು, ಕಾನೂನು ಕಾನಾತ್ಮಕವಾಗಿ ನಾವು ಹೋರಾಟ, ಆದರೆ ಯಾವ ಅಪವಾದ? ರಾಜಕೀಯವಾಗಿ ಮಾಡಿರುವಂಥ ಅಪವಾದನೆಗಳ ಮೇಲಿರೋದನ್ನ ಒಬ್ಬ ಪ್ರಧಾನಮಂತ್ರಿಗಳು ಚುನಾವಣೆಯಲ್ಲಿ ಹೇಳ್ಕೊಂಡು ಕರ್ನಾಟಕದಲ್ಲಿ ಇವತ್ತು ಅವ್ರ ಬಗ್ಗೆ ಹೇಳಿದಾಗ ಅದಕ್ಕೆ ಜಡ್ಜ್ಮೆಂಟ್ ಹೌದು ಇಲ್ಲ ಅಂತ ನೋಡ್ಬೇಕಲ್ಲ ಸರ್, ಅದಕ್ಕೆ ತಾನೇ ನ್ಯಾಯಾಧೀಶರು ಇರೋದು. ಅವ್ರು ಜಡ್ಜ್ಮೆಂಟ್ ಮಾಡಿದ್ಮೇಲೆ ನಿರ್ಧಾರ ತಗೊಳ್ಳುವಂಥದ್ದು.
ಹಾಗಾದ್ರೆ
ಅಪರಾಧಿ ಅಂತ ಹೇಳಿದಾಗ
ಆವಾಗ ಇನ್ನೊಮ್ಮೆ ಕೇಸ್ ಕರಿತೇವೆ.
ಕೇಜ್ರಿವಾಲ್ ತರನೇ ಹೋರಾಟವನ್ನು ಮುಂದುವರಿಸ್ತಿದ್ರು.
ಕೇಜ್ರಿವಾಲ್ ಥರ ಅಂತ ಯಾಕೆ ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದೀರ ನೀವು? ಆ ರೀತಿ ಅಲ್ಲ, ಆ ರೀತಿ ಏನಿಲ್ಲಪ್ಪ
ಅಂದ್ರೆ ಮತ್ತೊಂದು ಸಿಟಿ
ಭಂಡಾರಿ ಅವರೇ, ಈಗ ಯಡಿಯೂರಪ್ಪ ಸಿಎಂ ಆಗಿದ್ದಾರೆ.
ಸರ್. ಹೇಳಿ, ಜಡ್ಜ್ಮೆಂಟ್ ಆಗಬೇಕಲ್ಲ, ತಪ್ಪಿಸ್ತಂದ್ರೆ ಜಡ್ಜ್ಮೆಂಟ್ ಆಗದೆ ನೀವು ಹೆಂಗೆ ಮಾಡ್ಲಿಕ್ಕಾಗುತ್ತೆ?
ಜಡ್ಜ್ಮೆಂಟ್ ಅಲ್ಲ, ನೀವು ಬಿಜೆಪಿಯವರಿಗೆ ವಿಷಯ ಅವ್ರು ಹೇಳುವ ಅಲ್ಲ, ಒಂದು ಕಂಪ್ಯಾರಿಸನ್ ಮಾಡುವಾಗ ಅವರು ತನಿಖೆ ಯಾವುದೋ ಒಂದು ತನಿಖೆ ಅವರು ಆರೋಪಿ ಅಂತ ಹೇಳಿದ್ರೆ ಅವರು ರಾಜೀನಾಮೆ ಕೊಡುವುದು ಸಹಜ.
ಅಲ್ಲ, BJP ಏನು ಹೇಳ್ತಾ ಇರೋದು? ಹೌದು,
ಇನ್ನೂ ತನಿಖಾ ಸಂಸ್ಥೆ ತನಿಖೆ ಶುರು ಮಾಡಲಿಲ್ಲ, ಹಾಗಾಗಿ ಕೊಡುವುದಿಲ್ಲ ಅಂತ ನೀವು ಕೇಳುವಾಗ, ಹಾಗಾದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ಯಾವುದೋ ಒಂದು
ಗಮನಕ್ಕೆ ತಂದಿದ್ದಾರೆ ಸರ್. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ನಾನು ಅದ್ರ ಬಗ್ಗೆ ಕೊಡ್ಲಿಕ್ಕೆ ಹೇಳಿದ್ದೀನಿ. ನಾನು ಹೇಳಿದ್ದೀನಿ ಅದನ್ನು ಅಸೆಂಬ್ಲಿಲಿ ಅದ್ರ ಬಗ್ಗೆ ಪ್ರಶ್ನೆ ಎತ್ತೀನಿ ಅಂತೇಳಿ ನಾನು ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೆ. ನನ್ನ ಹತ್ರ ಬಂದಿದ್ದರು, ನನಗೆ ಅದ್ರ ಬಗ್ಗೆ ಡೀಟೇಲ್ ಕೊಟ್ಟು ನಾನು ಅದ್ರ ಬಗ್ಗೆ ಅಸೆಂಬ್ಲಿಲಿ ಅದ್ರ ಬಗ್ಗೆ ಎತ್ತುತ್ತೀನಿ ಅಂತ ಹೇಳಿದ್ದೀನಿ ಸರ್. ಅದ್ರ ಬಗ್ಗೆ ಕೇಳ್ಬೋದಿತ್ತು.
ಎರಡು ವಿಭಿನ್ನ ಪ್ರಕರಣಗಳು, ಅದು CBI.
ಆಮೇಲೆ ಇನ್ನೊಂದು ಸರ್, ಈ ಎರಡು ಪ್ರಕರಣಗಳಿದೆಲ್ಲ ಟೋಟಲಿ ವಿಭಿನ್ನವಾದಂಥ ಸರ್. ಒಂದು ನಿಮಿಷ ಹೇಳ್ತೀನಿ. ಅಲ್ಲ ಅಲ್ಲ ಸರ್, ಈಗ ಈ ಎರಡು ಏನಂತ ಹೇಳಿದ್ರೆ, ಈ ಎರಡು ಪ್ರಕರಣಗಳು ಬೇರೆ ಬೇರೆನೇ ಪ್ರಕರಣಗಳು. ಇದು ಒಂದು ಪೊಲಿಟಿಕಲ್ ಮೋಟಿವೇಟೆಡ್ ಹಗರಣ, ಅದು ಹಾಗಲ್ಲ, ಅದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋಂಥದ್ದು. ನೀವು ಚಕ್ಕಲ್ಲಿ ತಗೊಂಡಿರುವಂಥದ್ದು, denotify, that is all with the documentations.
ಈಗ ಭಂಡಾರಿ ಅವರೇ, ಈಗ ಸಿಎಂ ಅವರು ಮುಂಚೆಯಿಂದ ಹೇಳ್ತಾ ಇದ್ದಾರೆ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಂತ, ಬಿಜೆಪಿ ಅವರದ್ದು ಇದು ಕಾನ್ಸ್ಪಿರಸಿ ಹ್ಯಾಚ್ ಮಾಡಿದ್ದಾರೆ ಅಂತ.
ಇದು there is not a documentation sir.
ನಿನ್ನೆ ಕೋರ್ಟೇ ಹೇಳಿದೆ ಪ್ರೈಮಾ ಫೇಸಿ ಎವಿಡೆನ್ಸ್ ಇದೆ.
ಅದು ನಾನು ಹೇಳ್ದಲ್ಲ, ಕೋರ್ಟಿಂದ ನಾನು ಹೇಳ್ದಲ್ಲ ಸರ್ ನಿಮಗೆ, I told about the court.
ಅಲ್ಲ, ಇದು ಈಗ ನಿಮ್ದು ಆರು ಥಿಯರಿ ಸುಳ್ಳಾಯ್ತಲ್ವಾ?
ಯಾವುದು?
ಇದು ಬಿಜೆಪಿದು ಷಡ್ಯಂತ್ರ ಇದೆ ಅಂತ. ಯಾಕಂದ್ರೆ ಕೋರ್ಟೇ ಹೇಳಿದೆ ಈ ಕೇಸಲ್ಲಿ ಪ್ರೈಮಾ ಫೇಸಿ ಎವಿಡೆನ್ಸ್ ಇದೆ ಅಂತ.
ಅಲ್ಲ, ಕೋರ್ಟು ಓ
ಎವಿಡೆನ್ಸ್ಗಳಿದ್ದಾವೆ.
ಹೈಕೋರ್ಟ್ ಹೇಳಿದ್ದಾರೆ ಎವಿಡೆನ್ಸ್ ಇದೆ ಪ್ರೈಮಾ
ಮೇಲ್ನೋಟಕ್ಕೆ
ಅಲ್ಲಿ ತನಿಖೆನೇ ಆಗಲಿಲ್ಲ.
ಎವಿಡೆನ್ಸ್ಗಳು ಇದ್ದಾವೆ.
ತನಿಖೆ
ಷಡ್ಯಂತ್ರ
ಕೋರ್ಟ್ ಹಾಗೆ ಹೇಳುದು.
ಇನ್ನೂ ಆಗಬೇಕು.
ಅಂತ ಇವ್ರು ಹೇಗೆ ಹೇಳ್ತಾರೆ?
ಆವಾಗ ಪ್ರೈಮಾ ಅಲ್ಲಿ ತನಿಖೆನೇ ಆಗಲಿಲ್ಲ.
ಸರ್, ಈಗ ತನಿಖೆ ಇನ್ನು ಆಗಬೇಕಷ್ಟೆ. ಅವರು ಇವರು ಕೊಟ್ಟಿರೋದು ಯಾರು ಕಂಪ್ಲೇಂಟ್ ಮಾಡಿರುವಂಥದ್ದು? ಪ್ರೈವೇಟ್ ಪಾರ್ಟಿಗಳು ಕಂಪ್ಲೇಂಟ್ ಮಾಡಿರುವಂಥದ್ದು.
ಅದಲ್ಲ ಸರ್, ಕೋರ್ಟೇ ಹೇಳಿದ್ದಲ್ಲ
ಅದನ್ನೇ ಹೇಳಿದ್ರು ಕೋರ್ಟ್ ಅವರ ಆಧಾರ ಮೇಲೆ ಹೇಳಿದ್ರಲ್ಲ, ಕೋರ್ಟ್ ಏನು ತನಿಖೆ ಮಾಡಿ ಹೇಳಿಲ್ಲಲ್ಲ ಸರ್. ಈಗ ಕೋರ್ಟಿಗೆ ಸರ್ ಒಂದು ನಿಮಿಷ ಹೇಳ್ತೀನಿ, ಪ್ರೈಮಾ ಫೇಸಿ ಯಾರು ಕೊಟ್ಟಿರೋದು?
ಪ್ರೈಮಾ ಫೇಸಿ ಎವಿಡೆನ್ಸ್ ಇದೆ ಅಂದ್ರೆ ಏನರ್ಥ?
ಅವ್ರು ಕೊಟ್ಟಿರೋಂಥ ಕಂಪ್ಲೇಂಟ್ ಮೇಲೆ ಅವ್ರು ಹೇಳಿರೋದು. ಈಗ ಎನ್ಕ್ವೈರಿ ಆಗಿಲ್ಲಲ್ಲ, ಎನ್ಕ್ವೈರಿ ಆದಮೇಲೆ ತಾನೇ ಅದಕ್ಕೆ ಬರುವಂಥದ್ದು. ಅದಕ್ಕೆ ನಾವು ಹೇಳ್ತಾ ಇರೋದು ಎನ್ಕ್ವೈರಿ ಆಗಲಿ ಅಂತ ಕೇಳ್ತಾ ಇರೋದು.
ಅಲ್ಲಿಗೆ ಒಂದು ಮುಗಿಸ್ಬೋದು.
ಈಗ ಎನ್ಕ್ವೈರಿ ಬೇಡ ಅಂತ ಹೇಳಿ, ಎನ್ಕ್ವೈರಿಗೆ ತಡೆ ಕೊಡಿ ಅಂತ ನೀವು ಕೋರ್ಟಿಗೆ ಹೋಗಿ ಫಸ್ಟಿಗೆ ಅದು ಕೊಡದೆ.
ಯಾರು ಸರ್? ಸಹಜವಾಗಿ ಅಲ್ಲ, ಸಹಜವಾಗಿ ಕೇಳಬೇಕಲ್ಲ ಸರ್. ಈಗ ಅವ್ರು ಮಾಡಿದ್ದಾರೆ ಅನ್ಬೇಕಾದ್ರೆ ಇದು ಡೆಮೋಕ್ರಟಿಕಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಕೇಳೋದು ಸಹಜ ಅಲ್ಲ ಸರ್. ಹಾಗೆ ಹಂತ ಹಂತವಾಗಿ ಕೇಳಿದೀವಿ ನಾವು.
ಈಗ ಒಂದು ವೇಳೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಒಂದು ವೇಳೆ ಹೇಳಿದ್ರೆ, ಈಗ ಕರ್ನಾಟಕ ಕಾಂಗ್ರೆಸ್ ಸಿದ್ದರಾಮಯ್ಯ ಒಟ್ಟಿಗಿರುತ್ತೆ ಅಥವಾ ಹೈಕಮಾಂಡ್?
ಹಾಂ ಸರ್, ಹೈಕಮಾಂಡ್ ಏನು ನಿರ್ಧಾರ ನಿಲ್ಲುತ್ತೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಇರ್ತಾರೆ.
ಸಿದ್ದರಾಮಯ್ಯ
ಕಾಂಗ್ರೆಸ್ ಮತ್ತೆ ಹೈಕಮಾಂಡ್
ಹೈಕಮಾಂಡ್ ಏನು ನಿರ್ಧಾರ ತಗೊಳ್ಳುತ್ತಲ್ಲ ಸರ್, ಅದಕ್ಕೆ ಸಿದ್ದರಾಮಯ್ಯನವರು ಬದ್ಧವಾಗಿರ್ತಾರೆ.
ಯಾಕಂದ್ರೆ
ಹಾಗಾಗಿ ಆ ಪ್ರಶ್ನೆ
ಯಾಕಂದ್ರೆ ಈ ಕಾಂಗ್ರೆಸ್ ಇದರಲ್ಲಿ ಎರಡು ಪವರ್ ಶೇರಿಂಗ್ ಇರುತ್ತೆ, ಎರಡು.
ಉದ್ಭವ ಆಗೋದಿಲ್ಲ ಸರ್. ಈಗ ಆ ಪ್ರಶ್ನೆಯಲ್ಲಿ ಉದ್ಭವ ಆಗೋದೇ ಇಲ್ಲ. ಯಾಕೆ ಅಂತ ಹೇಳಿದಾಗ ಹೈಕಮಾಂಡ್ ಏನಾದರೂ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸಿದ್ದರಾಮಯ್ಯನವರು ಅದಕ್ಕೆ ಬದ್ಧವಾಗಿರ್ತಾರೆ.
ಇವತ್ತು ಮತ್ತೆ ಹೇಳಿದಾರೆ ಅದನ್ನ, ರಾಜೀನಾಮೆ ಕೊಡೋದಿಲ್ಲ.
ಹೇಳಿದ್ದಾರೆ ಹೇಳಿದ್ದಾರೆ.
ಅದೇ ಹೇಳಿದ್ರು, ಹೈಕಮಾಂಡ್ ಏನು ಹೇಳುತ್ತೆ ಅನ್ನೋದ್ರ ಮೇಲೆ ಇರೋದಲ್ವಾ.
ಇಲ್ಲಿ ಮಂಗಳೂರಿನಲ್ಲೂ ಆ ಮೂಡ ಹಗರಣ ರೀತಿಯಲ್ಲಿ TDR ಹಗರಣಗಳು ಬೇಕಾದಷ್ಟು ನಡೀತಾ ಇದೆ ಅಂತ ಅಲ್ಲಿ
100 ಚಿಲ್ಲರೆ ಹತ್ರ ನನಗೆ ಸಿಕ್ಕಿತ್ತು ಸರ್. ಅವರಿಗೆ 3400 500 600 ಅವರಿಗೆ ಸಿಕ್ಕಿತ್ತು ಸರ್.
600 600
ಅರೌಂಡ್ 1500ರಷ್ಟು ನಮಗೂ ಮತ್ತು ಅವರಿಗೂ ವ್ಯತ್ಯಾಸ ಇದೆ ಸರ್.
JDS ಇದೊಂದು SDPI.
SDPI ಇದು SDPI ಒಂದು 200 ಚಿಲ್ಲರೆ ಇದೆ, ಇಂಡಿಪೆಂಡೆಂಟ್ ಒಂದು 200 ಜನ ಇದ್ದಾರೆ, JDS ಸ್ವಲ್ಪ ಇದ್ದಾರೆ, JDS ಒಂದು 15-20 ಜನ ಇದೆ ಅಷ್ಟೇ ಸರ್ ನಮ್ಮಲ್ಲಿ, ಅಷ್ಟೇ JDS.
15, 15, 15.
ಈಗ ನಾಡಿದ್ದು ಅನೌನ್ಸ್ ಮಾಡ್ತಾರ ಅವರು ಚಂದ್ರಶೇಖರ್ ಅವರು?
ಅಲ್ಲ ಸರ್, ನಾಳ್ದು ಬಂದು ಒಂದು ಮತ್ತೊಮ್ಮೆ ನಾಯಕರುಗಳ ಹತ್ರ ಮಾತಾಡಿ ನಾವು ಯಾವ ಅಭ್ಯರ್ಥಿನ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ.
ಅಂದ್ರೆ ಉಡುಪಿಯವರಿಗೆ ಹೆಚ್ಚಿನ ಪ್ರಾಮುಖ್ಯತೆ.
ಹೆಚ್ಚಿನ ಪ್ರಾತಿನಿಧ್ಯ ಆ ಕಡೆ ಅವ್ರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಸರ್.
ದಕ್ಷಿಣದವರು ಯಾರು ಆಕಾಂಕ್ಷಿತರು?
ಸೋಲುವುದು ಖಚಿತ ಆಗಿರುತ್ತೆ.
ಸರ್, ಈ ಚುನಾವಣೆಯಲ್ಲಿ ಸೋಲು ಗೆಲುವು ಅನ್ನೋದು ಬೇರೆ ಸರ್, ಅದರಲ್ಲಿ ಚುನಾವಣೆ ಮಾಡೋದು ಇಂಪಾರ್ಟೆಂಟ್.
ಗೆಲ್ಲುವುದು ಬೇರೆ,
ಆದ್ರೆ ಎಷ್ಟಾದ್ರೂ ಇದು ದ್ವಿಸದಸ್ಯ ಕ್ಷೇತ್ರ ಅಲ್ವಾ?
ಅಲ್ಲ, ಇಷ್ಟು ಡಿಫರೆಂಟ್ ಇರುವಾಗ.
ಹೌದು
ಅವಾಗ ಗೆಲ್ತಾ ಇತ್ತು.
ಯಾವ ಮೊದಲಿಂದನೂ ಇದು ಕಾಂಗ್ರೆಸ್ ಬಿಜೆಪಿದು
ಹಿಂದೆ ಕೂಡ ನಾವು ಮೆಜಾರಿಟಿ ಇದ್ದು ಸೋತಿದ್ದೇವೆ, ಅವರು ಮೆಜಾರಿಟಿ ಇಲ್ಲದೆ ಗೆದ್ದಿದ್ದಾರೆ.
ಹೌದು
ಆವಾಗಿಂದ ಆಸ್ಪತ್ರೆ
ಹೌದು ಹೌದು ಸರ್, ಕಳೆದ ಎಲ್ಲ ಚುನಾವಣೆಗಳಲ್ಲಿ ಅದೇ ರೀತಿ ಬಂದಿರುವಂಥದ್ದು.
ಕೋಟ ಶ್ರೀನಿವಾಸ ಪೂಜಾರಿ ಅವರು.
ಆದರೆ ಒಂದು ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ಒಂದ್ಸಲ ನಾವು ಎರಡು ಕಾಂಗ್ರೆಸ್ ಎರಡು ಗೆದ್ದಿದ್ದಾಗ ಒಂದು ಕ್ಯಾಂಡಿಡೇಟ್ ಸೋಲ್ತೀವಿ ನಾವಿಲ್ಲಿ.
ಲೇಸಿ ಅವ್ರಿಗೆ.
ಹೌದು, ಅದೇ ಅದೇ ಹೇಳಿದ್ದು, ಅದಕ್ಕೋಸ್ಕರ thank you once again, thank you very much.
ಧನ್ಯವಾದಗಳು.
ಧನ್ಯವಾದ.